ನಿನ್ಗೆ ಯಾರು ಪ್ರತಿ ಕೆಲಸ ಅನ್ಸಲ್ ಗೊತ್ತದ ಇವೆಲ್ಲ ನಾನು ಮರ್ಯಾದೆ ಮಾತಾಡಂಗಿದ್ರೆ ಇದೆಲ್ಲ ಗಮಂಡ್ ನಿಮ್ ಮನೆ ಕಟ್ಟುವ ನೀನು ಹೊರಗೆ ಬಂದು ಎಲ್ಲ ಜಾತಿ ಜಾತಿ ಬಗ್ಗೆ ಮಾತಾಡತ್ತಿ ಹೊಲೇಪಿಲ್ ಅಂದ್ರೆ ನೀವೇನ್ ಮಾತಾಡೋದ್ಗ ಯಾಕೆ ನಿಮಗೆ ನಾನ್ ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೋಬೇಕು ಅನ್ನೋ ವ್ಯವಧಾನ ಇಲ್ವಾ ಇಲ್ಲ ನಾವೇನ್ ಕೇಳಿದ್ದು ಮಾತಾಡಂತಲ್ಲ ಅದ್ರಾಗ ಇದು ಹೊಲಗೇರಿ ಅಂತ ಯಾವ ಮಾತಾಡಿದ್ರೆ ಕೇಳ್ತದ ನಮ್ ಆ ನನಗೆ ಉಂಡು ಜಾಸ್ತಿ ಆಗಿತ್ತಲ್ಲ ಸರ್ ಅದಕ್ ಮಾತಾಡಿದೆ ನನ್ ಕರ್ಮಕ್ಕೆ ಊರು ಮಕ್ಕಳಿಗೆ ತರ ಬೋರ್ಡ್ ಶೂಸ್ ಮಾಡೋರಿಗೆ ಬೂಟ್ ಹೊಡ್ಲಿಕ್ಕಿಲ್ಲ ಏನೋ ಹಾ ಹೊಲಗೇರಿ ಪಿಲ್ಗೇರಿ ಅಂದ್ರೆ ಬೂಟ್ ಹೊಡ್ಲಿಕ್ಕಿಲ್ಲ ಬೂಟ್ ಹೊಡ್ಲಿಕ್ಕಿಲ್ಲ ಚಪ್ಪಲ್ ಚಪ್ಪಲ್ ಸರ್ ನಿಮಗ್ ವಯಸ್ಸು ನಿಮ್ದು ಎಷ್ಟದ ವಯಸ್ಸು ನನಗೆ ಇಪ್ಪತ್ತೊಂಬತ್ತು ವರ್ಷ ಸರ್ ನನಗೆ ಇಪ್ಪತ್ತೊಂಬತ್ತು ವರ್ಷ ನಿಮಗೆ ಎಷ್ಟು ವರ್ಷ ಏನ್ ಮಾಡ್ತೀವಿ ಈಗ ಅಲ್ಲ ಸರ್ ನಿಮ್ಗೆ ಎಷ್ಟು ವರ್ಷ ಅಂತ ಕೇಳ್ತಾ ನಾನ್ ನಿಮ್ ಮಗಳಷ್ಟು ವಯಸ್ಸಿರ್ಬೋದಾ ಸರ್ ನನಗೆ ಏನು ನಿಮ್ ಮಗಳಷ್ಟೋ ನಿಮ್ ಮಗನಷ್ಟೋ ವಯಸ್ಸಿರ್ಬೋದ ನನ್ಗೆ ಮಗ ಮಗಳು ಈ ತರ ಮಾಡ್ತಾರೆ ಸುಮ್ಕುಂದಿರ್ತಾರ ಕೆಡ ಅಲ್ಲ ನಾನು ಅದನ್ನೇ ಅಲ್ವಾ ಹೇಳ್ತಾ ಇರೋದು ಏನ್ ಹೇಳ್ತದೆ ಅಂತ ನಾನು ಹೊಲಸು ಹೊಲಗೇರಿ ಮಾಡ್ತೀನಿ ಅಂತ ಹೇಳಿರೋದ್ ಅಷ್ಟೇ ಯಾವ ನಿಂದನೇನು ಮಾಡಿಲ್ಲ ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಸರ್ ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದ್